ಬಂದಿದ್ರಲ್ಲ
ಸರ್, ಇವತ್ತು ನಾವೇನು ನಮ್ಮ ಮೂಲಭೂತ ಸೌಕರ್ಯಕ್ಕೋಸ್ಕರ ನಮಗೆ ಎಸ್ ಟಿ ಪಿ ಘಟಕ ಆದ್ಯತೆಯಿಂದ ಒಂದೂವರೆ ವರ್ಷದಿಂದ ಹೇಳ್ಕೊಂಬತ್ತಾದ್ರು ವಿಧಾನಸಭೆಯಲ್ಲಿ ಸಂಬಂಧಪಟ್ಟ ಮಿನಿಸ್ಟ್ರು ನಮ್ಮ ಮುಂದೆ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದಾಗ ನಮ್ಮ ಹೋರಾಟಕ್ಕೆ ಒಂಥರ ಆಗಂದ ಹೋರಾಟಗಾರರಿಗೆ ಒಂಥರ ಆದಂಗ ಆಗ ಆತಂಕ ಆಯಿತು. ಏನು ಇಷ್ಟು ನೀರು ಹಾಳಾಗೋಗಿದ್ರು, ಇಷ್ಟೆಲ್ಲ ಸಮಸ್ಯೆಯಲ್ಲಿದ್ದರು, ಕುಡಿಯೋ ನೀರು ಸರ್ಕಾರನೇ ರಿಪೋರ್ಟ್ ಕೊಟ್ಟಿದ್ರು, ಕುಡಿಯೋ ನೀರು ಹಿಂಗೆ ಆದಾಗ ಏನು ಮುಂದೆ ಈ ಥರ ಉತ್ತರ ಕೊಡ್ತಾರೆ ಅನ್ನೋದು ಹಾಗಾದಾಯಿತು. ಅದಕ್ಕೆ ವಿರುದ್ಧವಾಗಿ ನಾವು ಹೋರಾಟ ಸಮಿತಿಯಿಂದ ಸಾಂಕೇತಿಕವಾಗಿ ನಾವು ಯಾರೇ ಜನಗಳಿಗೆ ಹೇಳಿಲ್ಲ, ಸುಮ್ಮನೆ ಬೇಕಾದ ಮುಖಂಡರುಗಳು ಮಾತ್ರ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ವಿ ನೆನ್ನೆಯಿಂದ ಈಚೆಗೆ. ಆ ಹೋರಾಟಕ್ಕೆ ಇವತ್ತು ಡಿ ಸಿ ಅವರು ಬಂದು ಕೈ ಬಿಡಿ ಅಂತ ಕೇಳಿದ್ರು. ನಾವು ಯಾಕೆ ಕೈ ಬಿಡಬೇಕು, ಏನೇನಾಗಿದೆ, ಈ ಥರ ಆಗಿದೆಯಲ್ಲ ಅಂತ ನಾವು ಕೇಳಿದಾಗ ಅವರು ಇದು ಶಾಸಕರು ಕೇಳಿರೋದು ಒಳಚರಂಡಿದು, ಇದು ಎಸ್ ಟಿ ಪಿಗೆ ಐವತ್ತೆಂಟು ಕೋಟಿ ಎಷ್ಟೋ ಆಗಿದೆ, ನೂರ ಮೂವತ್ತೈದು ಕೋಟಿ ಎಸ್ ಟಿ ಪಿ ಪ್ಲಸ್ಸು ಒಳಚರಂಡಿಗೆ ಇದಾಗಿಲ್ಲ, ಇದು ಆಗ್ತಾಯಿದೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಹೋರಾಟ ಕೈ ಬಿಡಿ ಅಂತ ಹೇಳ್ತಾರೆ. ನಮಗೆ ಕೆಲಸ ಆದರೆ ನಮ್ಗೆ ಯಾಕೆ ಹೋರಾಟ ಮಾಡೋಣ, ನಮಗೂ ಕೆಲಸ ಕಾರ್ಯಗಳಿದೆ, ಆದರೆ ನಮ್ಗೆ ಏನು ಹೋರಾಟ ಅಂದರೆ ನಮ್ಮ ಜೀವನದ ಬದುಕಿಗೆ ಹೋರಾಟ. ಅದಕ್ಕೆ ನಾವಿವಾಗ ನಾವು ಡಿ ಸಿ ಅವ್ರಿಗೆ ಏನು ಹೇಳಿದ್ದೀವಿ ಅಂದರೆ, ಈಗ ನಿಮ್ಮ ಕಚೇರಿಗೂ ಮತ್ತು ಸರ್ಕಾರಕ್ಕೆ ಏನು ಪ್ರಸ್ತಾವನೆ ಆಗಿದೆ, ಏನು ಪತ್ರ ವ್ಯವಹಾರ ಆಗಿದೆ, ಆ ಪತ್ರ ವ್ಯವಹಾರ ಕೊಡಿ. ಮತ್ತು ಸರ್ಕಾರದಿಂದ ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಕೊಟ್ಟಿದ್ದೀರೋ, ಅಧಿಕಾರಿ ಕೊಟ್ಟಿದ್ದೀರೋ, ಏನು ಕೊಟ್ಟಿದ್ದೀರೋ ಆ ಪತ್ರ ಏನು ಅವ್ರು ಮಾಡಿದಾರೆ ಅದು ನಮ್ಗೆ ಕೈ ಕೊಡಿ. ಇವೆರಡೂ ಕೊಟ್ಟು ನಮಗೇನೋ ಸಮಾಧಾನ ಆಗಂಗಿದ್ರೆ ನಾವು ಹೋರಾಟ ಕೈ ಬಿಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಲ್ಲ. ಆಮೇಲೆ ಹದಿನೈದು ದಿವಸದೊಳಗೆ ಉಸ್ತುವಾರಿ ಸಚಿವರು ಮತ್ತು ಸಂಬಂಧಪಟ್ಟ ಮಿನಿಸ್ಟರ್ ಅಥವಾ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಹದಿನೈದು ದಿವಸ ಅಲ್ಲ, ನಾವು ಒಂದು ವಾರದೊಳಗೆ ಏನಾದರೂ ನಮಗೆ ಒಂದು ತಡೆಗಟ್ಟು ಮೀಟಿಂಗ್ ಮಾಡೋದಾದರೆ ನಾವು ಹೋರಾಟ ಕೈ ಬಿಡ್ತೀವಿ, ಇಲ್ಲ ಯಾವುದೇ ಕಾರಣಕ್ಕೂ ನಾವು ಕೈ ಹೋರಾಟ ಕೈ ಬಿಡುವಂಥ ಮಾತೇ ಇಲ್ಲ ಸರ್. ಯಾಕಂದರೆ ಇದು ನಮ್ಮ ಮೂಲಭೂತ ಹಕ್ಕು. ಕುಡಿಯೋ ನೀರು ಇವತ್ತು ಲಕ್ಷಾಂತರ ಜನ ಈಗ ಒಂದು ಸರ್ಕಾರ ಕಾನೂನು ಹೇಳ್ತೈತೆ, ಕೆರೆ ಇರೋದು, ರಾಜಕಾಲುವೆ ಇರೋದು ಮಳೆ ನೀರು, ಮಳೆ ನೀರು ಹರಿಯೋಕ್ಕೋಸ್ಕರ. ಆದರೆ ಇವತ್ತು ಅದೇ ಕೆರೆ ಒಳಗೆ ಏನೈತೆ, ಅದೇ ಕೆರೆ ಒಳಗೆ ಏನು, ಅದೇ ರಾಜಕಾಲುವೆ ಏನು ಹರಿತೈತೆ, ಮನುಷ್ಯರ ಮಲಮೂತ್ರ. ಈ ಕಾನೂನು ವಿರುದ್ಧವಾಗಿ ಮಾಡ್ತಾರೆ ಅವರು. ನಮ್ಮ ಭಾಗದ ಕುಡಿಯೋ ಜಲ, ಜೀವ ಜಲನ ಹಾಳು ಮಾಡಿದವರು ಸರ್ಕಾರ, ನಗರಸಭೆ, ಪಟ್ಟಣ ಪಂಚಾಯತಿ, ಕಾರ್ಖಾನೆಗಳವರು. ಇವರು ಕೆಲವು ಅವರು ಮಾಡಿರೋ ತಪ್ಪಿಂದ, ಅವ್ರು ಮಾಡಿರುವ ತಪ್ಪಿಂದ ನಾವು ಯಾವುದೇ ತಪ್ಪು ಮಾಡಿದ್ರೆ ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಬರೀ ಕುಡಿಯೋಕೆ ಜಕ್ರ ನೀರು ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಸರಿಯಾಗಿ ಸಮರ್ಪಕವಾಗಿ ಬರ್ತಾ ಇಲ್ಲ. ಒಂದು ವಾರಕ್ಕೆ ಐದು ದಿವಸ ಬಂದರೆ ಎರಡು ದಿವಸ ಬರೋಲ್ಲ, ನಾವು ತಿರ್ಗಾ ಅದಕ್ಕೆ ಫೋನ್ಗಳು ಮಾಡಬೇಕು. ಅದ ನಂತರ ಇವತ್ತು ನಮ್ಮ ಬೋರ್ವೆಲ್ಲಲ್ಲಿ ಇವರು ಸರ್ಕಾರಿ ಕೊಟ್ಟಿರೋ ಅಧಿಕಾರಿಗಳ ಪ್ರಕಾರ ಲೆಡ್ಡು, ಕ್ರೋಮಿಯಮು, ನಿಕ್ಕಲ್ ಈ ಥರ ಕೆಮಿಕಲ್ ಬರ್ತಾಯಿದೆ. ಇಂಥ ಕೆಮಿಕಲ್ ನೀರನ್ನ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾವು ಸ್ನಾನ ಮಾಡಿ ನಮ್ಮೂರು ನೀರಲ್ಲಿ ಸ್ನಾನ ಮಾಡಿದ್ರೆ ಮೈಕಲ್ಲಿ ಕೆರೆತ ಬರ್ತವೆ, ನೀರು ಅಷ್ಟೊಂದು ಹಾಳಾಗೋಗ್ಬಿಟ್ಟಿದೆ. ಹಸುಗಳು ಹಾಲು ಕುಡಿಯೋದು ಹಸುಗಳು ಕೂಡ ಹೆಚ್ಚಿನ ಕಾಯಿಲೆಗಳು ಬರ್ತವೆ. ಇದೆಲ್ಲ ಅಂದ್ಕೊಂಡು ನಾವು ಯಾವ ರೀತಿ ನಮ್ಮ ಮನೆ ಮಲ್ಗೋಕ್ಕಾಗತೈತೆ?
ಸರ್, ಅಂದರೆ ಡಿ ಸಿ ಅವರ ಹೇಳಿಕೆ.